ಗುದುಮುರಿಗೆ ಮಾಡ್ಕೊಳತ್ಲೆ ಪರ್ಸು ಮಾಸ್ತರ್ ಗುದುಮುರಿಗೆ ಆಗ್ತದ.
ಹೌದ್.
ಯಾಕಂದ್ರ ಪರ್ಸು ಮಾಸ್ತರ್ ಅಡಿವ್ಯಾಗ ದಿಕ್ಕು ಸಂಸಲಾರ್ದಂಗ ಆಗತೈತಿ.
ಹೆಂಗಾಗತೈತ್ರಿ?
ನಾ ಏನ್ ಹಾಡತ್ತಾನಿ, ಏನ್ ಮಾತಾಡತ್ತಾನಿ, ಹಾಲಶಿರಗೂರ ಹಣಮಂತ ಮಾಸ್ತರ್ ಏನ್ ವಿಷಯ ಹೇಳ್ಯಾನು?
ಹೌದು ಹೌದು.
ಒಂದು ಸ್ಥಳ ಕತ್ಲಾಗ ಹೋದಂಗ ಆಗತೈತಿ ನಮ್ ಪರ್ಸು ಮಾಸ್ತರ್ಗೆ. ಪರ್ಸು ಮಾಸ್ತರ ನಿಷೇಧಾಗಿದ್ದವ್ರ ಜೊತೆ ಮಾತಾಡಬೇಡ್ರಿ. ಮಗಲಾಗ ಹಾಲಶಿರಗೂರ ಹಣಮಂತ ಮಾಸ್ತರ್ ಅದಾನ. ನಿಮ್ಮ ತಾಕತ್ತಿತ್ತಂದ್ರ ಬರೇ ಅಲ್ಲಿ ಭಂಡಾರದಿಂದ ನಾಲ್ಕು ಮಂದಿ ಮಕ್ಕಳು ಹುಟ್ಟ್ಯಾರ ಸಿದ್ಧ ಮಾಡಿದಪ್ಪ ಅಂತಂದ್ರ ನಿನಗ ಕೈ ಮುಗಿದು ಹೋಗ್ತದ ಇವತ್ತು ಈ ಪಲ್ಯಾಗ. ಮತ್ತು ನನಗೆ ನಮ್ಮ ಉತ್ತನಾಳ ಪರ್ಸು ಅನ್ನಾಗ
ಅವ್ರ ಕಡೆ ಹೋಗುನು ಈಗ.
ಅವ್ರ ಕಡೆ ಹೋಗ್ಬೇಡ, ಮೊದಲ ಅವ್ರ ಗಾಳಿಗೆ ಬ್ಯಾಸತ್ತಾರ ಈಗ.
ಹಾ. ಹೌದ್.
ಇವತ್ತು ಅವ್ರ ಮಾತಾಡಿರ್ತಕ್ಕಂಥ ವಿಷಯದ ಬದ್ದಲ
ಅವ್ರ ವಿಷಯದ ಕಡೆ ಹೋಗುನು.
ಹಾ ನಾವು ಏನು ವಿಷಯ ನಮ್ಮ ಸರಜೋಡಿ ಕಲಾವಂತರಿಗೆ ನಾವು ಎರಡೂ ಭಂಡಾರ ಮತ್ತು ಕಂಬಳಿ ಶ್ರೇಷ್ಠವಾದದ್ದುನೇ ಅದಾವ.
ಕೇಳಿದ್ರಿ? ಹೌದು
ಪವಾಡ ಏನು ಮಾಡ್ಯಾವ, ಯಾವ್ದು ಹೆಚ್ಚಂತಲ್ಲ ಯಾವ್ದು ಕಡಿಮೆ ಅಂತಲ್ಲ.
ಹೌದು.
ಎರಡು ವಿಷಯವನ್ನು ಪ್ರತಿಪಾದನೆ ಮಾಡಿದೀವಿ. ಒಂದು ನೀವು ಹಿಡ್ಕೋರಿ, ಹಿಡಿದು ಬಿಟ್ಟ ಪಾಲ ಹಾಲಶಿರಗೂರ ಹಣಮಂತ ಮಾಸ್ತರ ಬೆಳಸ್ತಾನ ತಿಳಿದು.
ಹೌದು ಹೌದು.
ಅದಕ್ಕೆ ಅವ್ರು ಏನ್ ಹಿಡ್ಕೊಂಡಾರಲ್ಲ, ಭಂಡಾರ ನಮಗಿರ್ಲಿ, ಭಂಡಾರ ನಮಗಿರ್ಲಿ, ಹಾಲಶಿರಗೂರ ಹಣಮಂತ ಮಾಸ್ತರ ಕಂಬಳಿ ಇರ್ಲಿ ಅಂದ್ರು.
ಹೌದ್. ಹೌದು ಹೌದು, ಎರಡು ನಮೂನೆ ಅದಾವ.
ಹಾ
ಕುದುಮರಿಗೆ ತಗೋತಾರ ಅವ್ರ.
ಏನ
ಎರಡು ಭಂಡಾರ ಕಂಬಳಿ ನಮೂನೆ ಅದಾವ, ಜರ ಕುದುಮರಿಗೆ ತಗೋತಂದ್ರ ಮೊದಲ.
ಗುದುಮುರಿಗೆ ಮಾಡ್ಕೊಳತ್ಲೆ ಪರ್ಸು ಮಾಸ್ತರ್ ಗುದುಮುರಿಗೆ ಆಗ್ತಾನ.
ಹೌದ್.
ಯಾಕಂದ್ರ ಪರ್ಸು ಮಾಸ್ತರ್ ಅಡಿವ್ಯಾಗ ದಿಕ್ಕು ಸಂಸಲಾರ್ದಂಗ ಆಗತೈತಿ.
ಹೆಂಗಾಗತೈತ್ರಿ?
ನಾ ಏನ್ ಹಾಡತ್ತಾನಿ, ಏನ್ ಮಾತಾಡತ್ತಾನಿ, ಹಾಲಶಿರಗೂರ ಹಣಮಂತ ಮಾಸ್ತರ್ ಏನ್ ವಿಷಯ ಹೇಳ್ಯಾನು?
ಹೌದು ಹೌದು.
ಒಂದು ಸ್ಥಳ ಕತ್ಲಾಗ ಹೋದಂಗ ಆಗತೈತಿ ನಮ್ ಪರ್ಸು ಮಾಸ್ತರ್ಗೆ.
ಆದ್ರೆ ಹೆಂಗಾಕೈತಿ?
ಯಾಕಂತಂದ್ರ ವಿಷಯ ಏನ್ ಪ್ರತಿಪಾದನೆ ಮಾಡಿ ಹೇಳೋರು ಬಹಳ ಚಂದ.
ಏನತ್ರಿ?
ಭಂಡಾರ ಹೆಂಗ ಹುಟ್ಟಿತ್ತು, ಭಂಡಾರದಿಂದ ಯಾರು ಬೆಳಕಿಗೆ ಬಂದ್ರು, ಇದು ಯಾರು ಕೊಂಡಿಲ್ಲ ನಮ್ಮ ಪರ್ಸು ಮಾಸ್ತರ್. ಅಂದ ಅಮಾವಾಸ್ಯದ ಮುತ್ಯಾಗ ಕಾರ್ಯಕ್ಕೆ ಭಂಡಾರ ತಂದ ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು, ಅವ್ರದಿಂದ ಎಲ್ಲ ನಿಮ್ಮ ಅಂಶದ ಬಡ್ಡಿ ಉಳಿತು,
ಸಂತತ್ತೆಲ್ಲ ಉಳಿತು,
ಎಲ್ಲ ಬೆಳೀತು. ಪರ್ಸು ಮಾಸ್ತರ ನಿಷೇಧಾಗಿದ್ದವ್ರ ಜೊತೆ ಮಾತಾಡಬೇಡ್ರಿ. ಮಗಲಾಗ ಹಾಲಶಿರಗೂರ ಹಣಮಂತ ಮಾಸ್ತರ್ ಅದಾನ.
ಹೌದು ಹೌದು.
ಯೋಗಿನಾದ ಅಮೋಘಸಿದ್ಧಗ ನಾಲ್ಕು ಮಂದಿ ಹುಟ್ಟಬೇಕಾರ ನಾಲ್ಕು ಕಾರ್ಯಕ್ಕ ಒಂದು ನಿಂಬೆ ಹಣ್ಣು ಕಾರಣದ
ಆಹಾ, ಭಂಡಾರ ಕಾರ್ನಿಲ್ಲ,
ಭಂಡಾರ ಜಾಡಿಯು ಸತ್ಯ ಸಿದ್ಧರ ಸಂಕೇತ ಕಾಯಮದಾವು.
ಎಲ್ಲರಿಗೂ ಅದಾವು ಭಂಡಾರ.
ಭಂಡಾರ ಎಲ್ಲ ಸಿದ್ಧರಿಗೆ ಅದ, ಜಾಡಿನೂ ಎಲ್ಲ ಸಿದ್ಧರಿಗೆ ಅದ.
ಹೌದು ಹೌದು
ನಿಮ್ಮ ತಾಕತ್ತಿತ್ತಂದ್ರ ಬರೇ ಅಲ್ಲಿ ಭಂಡಾರದಿಂದ ನಾಲ್ಕು ಮಂದಿ ಮಕ್ಕಳು ಹುಟ್ಟ್ಯಾರ ಸಿದ್ಧ ಮಾಡಿದಪ್ಪ ಅಂತಂದ್ರ ನಿನಗ ಕೈ ಮುಗಿದು ಹೋಗ್ತದ ಇವತ್ತು ಪಲ್ಯಾಗ.
ಹೌದು ಹೌದು
ಸುಮ್ಮನೆ ಪೋಕರ ಪಂಡಾಪುರ ಏನಾರ ಮಾತಾಡ್ ನಾ ಬಲ ಅನಿಸ್ಬ್ಯಾಡ್ರಿ.
ಹೌದು ಹೌದು ಹೌದು.
ನಾಲ್ಕು ಮಂದಿ ಹುಟ್ಟಬೇಕಾರ ನಾಲ್ಕು ಕಾರ್ಯಕ್ಕೆ ಬೇರೆ ಕಾರಣ ಅದಾವು.
ಭಂಡಾರ ಕಾರ್ಯದಲ್ಲಿ.
ಯಾರು? ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾಲಿ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿವಟ್ಟ ಕಣ್ಣು ಮುತ್ಯ, ಇವರು ನಾಲ್ಕು ಕಾರ್ಯಕ್ಕೆ ಬೇರದಿಂದ ಹುಟ್ಟ್ಯಾರು.
ಹೌದು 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 ಹೌದು.
ಇನ್ನು ನಿಂಬೆ ಹಣ್ಣದಿಂದ ಯಾರು ಹುಟ್ಟಿದ್ರು? ತಾಯಿ ನೇರ ರೆಬಕಾದೇವ್ ಹುಟ್ಟಿಳು. ಆಕೆಗೆ ಚಿಕ್ಕೋಡಿ ಭಾಗದೊಳಗೆ ಜನ್ನವತ್ತಳಿ ಕರೀತಾರ.
ಹೌದು ಹೌದು ಹೌದು.
ನಾ ಮಾತಾಡ್ತೀನಿ ನೋಡು ಮಾತು. ಕಂಬಳಿ ಹೆಂಗ ಹುಟ್ಟಿತ್ತು, ಎಲ್ಲಿಂದ ಹುಟ್ಟಿತ್ತು, ಕಂಬಳಿ ಯಾರ್ಯಾರಿಗೆ ಬರ್ತು, ಎಷ್ಟು ಏಡಿನ ಕಂಬಳಿ ಹುಟ್ಟಿದು.
ಹೌದು ಹೌದು ಹೌದು.
ನಿಮ್ಮನ್ನ ಹಿಂಗ ಬಿಡಂಗಿಲ್ಲ. ಮುಂದಿನ ಸಂಧಿಗೆ ಭಂಡಾರ ಮಟ್ಟ ಮೊದಲು ಎಲ್ಲಿ ಹುಟ್ಟಿತ್ತು,
ಹೌದು ಹೌದು.
ಮೊದಲು ಎಲ್ಲಿ ಹುಟ್ಟಿದಲ್ಲ ಪೈಲ ಪ್ರಥಮ ಯಾರಿಗೆ ಉದ್ಧಾರ ಮಾಡಿತ್ತು?
ಮೊದಲು ಯಾರಿಗೆ ಉದ್ಧಾರ ಮಾಡಿತು ಭಂಡಾರ?
ಅಲ್ಲಿ ತಳ ಹಸನ ಹಿಡ್ಕೊಂಡು ಬರ್ರಿ. ಸೊನ್ನೆ ಹನುಮಂತಗೌಡ ಒಬ್ರು ಕಲಿಬೇಡ್ರಿ ಅತ್ತ.
ಅವ್ರ ಮರಿ ಅದಾರಿ.
ಹಾ, ಸೊನ್ನೆ ಹನುಮಂತಗೌಡ ಪ್ರೀತಿ ಶಿಷ್ಯರ ತಲೆ ಮಾತಾಡೀನಿ.
ಎರಡನೇ ಹನುಮಂತ ಇವ್ರಿ ಅಪ್ಪ.
ಹಾ, ಸೊನ್ನೆ ಎಣ್ಣೆ ಹನುಮಂತ ಗೌಡ ತಂದ್ರೆ ತಪ್ಪಾಗಲ್ಲ ನಾವು ಮಾತಾಡ್ತಿದೀವೋ, ಇವ್ರ ಕಣ್ಣು ಮುಚ್ಕೊಂಡ್ ಹೊಂಟಾಗ ಮಾಡತ್ತಾರ.
ಸಮ ಸಮಾಧಾನ್ಲೆ ಹೋಲ್ರಿ, ಸಮಾಧಾನ್ಲೆ.
ಹಾ, ಅದಕ್ಕೆ ಮುಂದಿನ ಸಂಧಿಗೆ ಪರಶು ಮಾಸ್ತರ್ ಅವರ ಭಂಡಾರ ಎಲ್ಲಿ ಹುಟ್ಟಿತು, ಭಂಡಾರ ಮೊಟ್ಟ ಮೊದಲು ಯಾರ್ಯಾರಿಗೆ ಉದ್ಧಾರ ಮಾಡಿತು?
ಮೊಟ್ಟ ಮೊದಲು ಯಾರಿಗೆ ಉದ್ಧಾರ ಮಾಡ್ತು?
ಹಾ, ನಂದು ಕಂಬಳಿ ವಿಷಯ ಕೇಳು.
ಹೆಂಗ ಮೊದಲು ಎಲ್ಲಿ ಹುಟ್ಟತ ಕಂಬಳಿ?
ಮೊಟ್ಟ ಮೊದಲ ಕೈಲಾಸೊಳಗೆ ಕಂಬಳಿ ಹೆಂಗ ತಯಾರಾಯ್ತಂದ್ರೆ ಎಲ್ಲನ್ನ ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿ, ಮೂರು ಮಂದಿ ಮುನಿಗಳ ರೋಮ
ಹೆಂಗ್ರಿ? ರೋಮಂದ್ರಿ.
ಕೂದಲ ಪ್ರಥಮದಲ್ಲಿ ಕುರಿದಿಂದ ಕಂಬಳಿ ಆಗಿಲ್ಲ, ಕುರಿಕಿಂತ ಮೊದಲ ಕಂಬಳಿ ಹುಟ್ಟದ ಕೈಲಾಸದೊಳಗ.
ಹೌದು ಹೌದು.
ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿ, ಮೂರು ಮಂದಿ ಮುನಿಗಳ ರೋಮದಿಂದ ಕೈಲಾಸದೊಳಗೆಲ್ಲ ಬ್ರಹ್ಮ ಬೇಜ ಹಾಕಿದ, ನಾರದ ಲಾಲಿ ಒಗೆದ, ವಿಷ್ಣು ಕಂಬಳಿ ನೇದ.
ಏನಾತು? ಹೌದು ಹೌದು.
ಜಗತ್ತೊಳಗ ಮಹಾತ್ಮರು ಹೇಳ್ಯಾರ, ಕುರಿಯ ಕಿತ್ತ ಮೊದಲ ಕಂಬಳಿ ಹುಟ್ಟದ ಸಾರಿ ಹೇಳದ ಮಾತು ಅಂತೇಳಿ.
ಹೌದು ಹೌದು, ಸುತ್ತಿ ಸಾರಿ ಅದ.
ಹಾ, ಕೈಲಾಸದೊಳಗ ಮೊದಲ ಮೂರು ಮಂದಿ ಮುನಿಗೋಲದಿಂದ ಈ ಮೂರು ಕಂಬಳಿ ತಯಾರೋದು ಎಲ್ಲನ್ನ.
ಹೌದು ಹೌದು.
ಹೋಮದ ಕಂಬಳಿ, ನೇಮದ ಕಂಬಳಿ, ಮಲ್ಲ ಕಂಬಳಿ,
ಮೊದಲು ಮೂರು ಕಂಬಳಿ ತಯಾರದು.
ಮೂರು ಕಂಬಳಿ ತಯಾರದು. ಹೋಮದ ಕಂಬಳಿಯನ್ನ ಅಂಶದ ಮುತ್ಯ ತಂದ, ಮಲ್ಲ ಕಂಬಳಿ ಮಾಲಿಗರಾಯ ತಂದ, ನೇಮ ಕಂಬಳಿ ಮುಂದೆ ನೇಮದ ಪೂಜಾ ಕೊಯ್ತು.
ಹೌದು ಹೌದು. ಹೌದು. ಹೌದು.
ಮೂರು ಕಂಬಳಿ ತಯಾರಾಗಿ ಮುಂದೆ ಯಾವ್ಯಾವ ಸಿದ್ಧರು ಹೆಂಗ್ಯಾಂಗ ದುಡ್ದಾರ ಹಂಗ.
ಹೌದು.
ಏ ತಮ್ಮ, ಅದೊಂದ್ ಜರ ಸೌಂಡ್ ಈ ಕಡೆ ತಿರ್ಸು, ಇಲ್ಲ ಆ ಕಡೆ ತಿರ್ಸು ಒಂದ್ ಸ್ವಲ್ಪ.
ಸ್ವಲ್ಪ ದೂರ ದೂರ ಸರ್ಸಿಡ್ರಿ ಅದಕ್ಕೆ ಇದನ್ನ ಆಗಲ್ಲ.
ಹಾ, ಇರ್ಲಿ.
ಹಾ,
ಯಾವ್ಯಾವ ಸಿದ್ಧರು ಯಾವ್ಯಾವ ಪ್ರಕಾರ ದುಡಿದ್ರ ಎಲ್ಲನ ಆ ಪ್ರಕಾರ ಅವರಿಗೆ ಮುಂದೆ ಕಂಬಳಿ ಕೈವಶ ಆಗ್ಯಾವ.
ನಾನು ನೋಡೈತದ. ಹೌದ್ ಹೌದ್.
ಅದಕ್ಕೆ ಅಮೋಘ ಮಟ್ಟ ಮನಿ ಒಳಗ ಮೊಟ್ಟ ಮೊದಲ ಕಂಬಳಿಗೆ ಹುಟ್ಟ್ಯಾದ. ಹುಟ್ಟಿ ಯೋಗಿನಾದ ಅಮೋಘಸಿದ್ಧ ಮುತ್ತ ತಗೊಂಡು ಬಂದ ಕೈಲಾಸದೊಳಗ ಯೋಗಿನಾದ ಅಮೋಘಸಿದ್ಧ ದುಡಿದಕ್ಕಾಗಿ ಹೋಮದ ಕಂಬಳಿ ಮೂರು ಏಳು ಮುತ್ಯಾಲ ಇರ್ತಕ್ಕಂಥ ಕಂಬಳಿಯನ್ನ ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ತಗೊಂಡು ಬಂದನೆಲ್ಲನ.
ದುಡ್ದದಕ್ಕಾಗಿ. ಹೌದು ಹೌದು.
ಯೋಗಿನಾದ ಅಮೋಘಸಿದ್ಧ ತಂದ ಪ್ರಥಮದೊಳಗೆ ಕಂಬಳಿ ಎಲ್ಲಿ?
ಹೌದ್. ಎಲ್ಲಿ?
ಶ್ರೀಶೈಲ ಪರ್ವತದೊಳಗೆ ಕಂಬಳಿ ಗದ್ದಿಗೆ ಮಾಡಿದ.
ಕಂಬಳಿ ಗದ್ದಿಗೆ ಮಾಡಿ
ಕಂಬಳಿ ಮಠ ಅಂತೇಳಿ ಸದ್ದ ಕೂನ ಉಳಿದಾದ.
ಹೌದು ಹೌದು.
ಅದಕ್ಕೆ ಈಗ ಸದ್ಯಕ್ಕೆ ಕಂಬಳಿ ಮಠ ಅನ್ನುತ್ತಾರು.
ಅತ್ತಾರಲ್ರಿಪ್ಪ ಅತ್ತಾರ.
ಕಂಬಳಿ ಗದ್ದಿಗೆ ಮಾಡಿ ಕಂಬಳಿ ಮಠ ಅನಿಸಿದ.
ಹೌದ್.
ಮುಂದೆ ಅದೇ ಯೋಗಿನಾದ ಮೋಕ್ಷದ ಸಂಚಾರ ಮಾಡ್ಕೋತ ಇಟ್ಟಂಗಿ ಹಳ್ಳಕ್ಕೆ ಬಂದ.
ಹೌದ್.
ಇಟ್ಟಂಗಿ ಹಳ್ಳಕ್ಕೆ ಬಂದು ಬರಗಾಲ ಬಿದ್ದು ಇಟ್ಟಂಗಿ ಹಳ್ಳದ ಜನ ದನ ಕರ ಕುಡಿಲಕ್ಕ ನೀರಿಲ್ಲದಾಗಿ ಗುಳ ಅಂತೇಳಿ ಅಳುತ್ತಿದ್ರಲ್ಲ.
ಬಂದು ಎದ್ದು ಹೊಂಟಿದ್ರು ಊರ್ ಬಿಟ್ಟ.
ಅಂತ ಟೈಮ್ದೊಳಗ ಯೋಗಿನಾದ ಮೋಕ್ಷದ ಕಂಬಳಿ ಬೀಸಿ ಆ ಗ್ರಾಮಕ್ಕೆ ಮಳಿ ಕರೆದು ಊರ ಜನರ ಸಂಕಟವನ್ನೆಲ್ಲ ದೂರ ಮಾಡ್ಯಾನು.
ಹೌದು ಹೌದು. ದೂರ ಮಾಡಿ ಹೌದು ಹೌದು ಹೌದು.
ಅಂತ ಸತ್ಯ ಸಿದ್ಧರ ಕಂಬಳಿ ತುಂಬಿದ ಹೊಳೆ ಒಳಗ ತುಂಬಿದ ಹೊಳೆಯೊಳಗ ಕಂಬಳಿ ಹಾಸ್ಕೊಂಡು ತಮ್ಮ ಎಲ್ಲಾ ಸಂತ ಶರಣರನ್ನ ಕರ್ಕೊಂಡ ದಡ ಸೇರ್ಸಕ್ಕಂತ ಪವಾಡ ಯಾವುದು?
ಏನ್ ಮಾಡ್ಯದ? ಹೌದ್.
ಕಂಬಳಿ ಇದ ಎಲ್ಲನ್ನ.
ನಮ್ಮ ಅಣ್ಣ ಊರಾಗ ನಾವಿದ್ರ ಬಿ ಹೋಗುದು ಒಮ್ಮಿಗೆ ಕುಡ್ದಿದ್ದ ಅವಂದ್ರ ಏನ್ ತಪ್ಪಲ್ಲ ಅದ.
ಇಲ್ಲ ಇಲ್ಲ, ಸತ್ಯ ಸಿದ್ಧರು ಇಂಥ ಪವಾಡಗಳನ್ನ ಮಾಡಿ ಭೂಮಿ ತಲೆ ಮೇಲೆ ಯಾಕಪ್ಪ ಅಂತಂದ್ರ ಪರ್ಸು ಮಾಸ್ತರವ್ರ ಮಾತು ಮಾತಾಡಿದ್ರ ಮಾತ ಹೊಟ್ಟೆ ಘಾತ ಆಗಬಾರ್ದು.
ಹೌದ್. ಯಾಕ್ರಿ? ಹೇಳ್ರಿ. ಖುಷಿ ಹೋಗಬಾರ್ದು.
ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರಲ್ಲ.
ಏನ್ ಮಾತಾಡ್ತಿದ್ರು?
ಒಬ್ಬಕ್ಕೆ ಹೆಣ್ಮಗಳತ್ತಿದ್ರು, ಯಾವಾಗ ನನ್ನ ಮಗ ಕುಣಿಯಾಗ ಕುಂಡತಲ್ಲ ಅವಾಗ ನನ್ನ ಮನಿ ಉದ್ಧಾರ ಆಗ್ತೈತಿದ್ರು.
ಏನತ್ತ? ಹೌದ್. ಮೊದಲನೇ ಹೆಣ್ಮಗಳು.
ಮೊದಲನೇ ಹೆಣ್ಮಗಳು.
ಇನ್ನು ಎರಡನೇ ಹೆಣ್ಮಗಳು ಏನ್ ಮಾತಾಡ್ತಿದ್ಳು?
ಎರಡನೇ ಹೆಣ್ಮಗಳು ಹತ್ತಿದ್ರು, ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗ್ತಾನಲ್ಲ ಅವಾಗ ನಮ್ಮ ಮನಿ ಉದ್ಧಾರ ಅಂದ್ರು.
ಇನ್ನು ಮೂರನೇ ಹೆಣ್ಮಗಳು ಏನ್ ಮಾತಾಡ್ತಿದ್ಳು?
ಮೂರನೇ ಹೆಣ್ಮಗಳ ತರ, ಯಾವಾಗ ನನ್ನ ಮಗ ಜೋಳಿಗೆ ತಗೊಂಡು ಹೋಗ್ತಾನ ಅವಾಗ ನಮ್ಮ ಮನಿ ಉದ್ಧಾರ ಅಂತೇಳಿ ಮೂರನೇ ಹೆಣ್ಮಗಳು ಮಾತಾಡ್ತಿದ್ರು.
ಏನತ್ತ? ಅಲ್ಲಿ ಏನ್ ಚಲೋ ಮಾತಾಡಾರತ್ತ ಹೆಣ್ಮಕ್ಳದು ಸಬದಾಗ ಹೇಳತ್ತೀರಿ ಅತ್ತ?
ಏ
ಮಣ್ಣಿ ಹೋಗುದ, ಕುಣ್ಯಾಕ್ ಕುಂಡುದ, ಜೋಳಿಗೆ ತಗೊಂಡ್ ಹೋಗುದ,
ಏನು ಮಾತಾಡ್ಯಾರ ಹತ್ರ ಮರು ಮೇಲತ್ತಿ ಸತ್ಯ ಸಿದ್ಧರ ನುಡಿ ಮಾಡ್ಬೇಕಾರ ಹಿಂಗ ಬಳ್ಳು ಮಾಡ್ತಿದ್ರು, ಹೊಯ್ಕ ನುಡಿ ಮಾಡ್ತಿದ್ರು, ಮೂಕ ಹೊಯ್ಕ ಮಾಡ್ತಿದ್ರು.
ಮೂಕ್ ಹೊಯ್ಕ್ ಮಾಡ್ತಿದ್ರು.
ಈಗ ಹುಲಜಂತಿ ಮಳೆರಾಗ ಮುಂಡಾಸ ಸುತ್ತಿ ಮುಂಡಾಸದ ಎಳಿ ಹೆಂಗ ಬೀಳ್ತಾವ ಹಂಗ ಸುರುಚಿಹ್ನೆ ತೋರಿಸ್ತದ.
ಅಂದ್ರೆ ಇವರು ಮೂಕ್ ಹೊಯ್ಕ್ ಲೆಕ್ಕದಾಗ ಮಾತಾಡಿರ್ತೀರಿ
ಹಾ, ಯಾವ ರೀತಿ ಮಾತಾಡ್ಯಾರ ಮೂರು ಮಂದಿ ಹೆಣ್ಮಕ್ಳು.
ಹೆಂಗ್ರಿ?
ಮೊದಲನೇದಕ್ಕೆ ಹೆಣ್ಣು ಮಗಳು, ನನ್ನ ಮಗ ಯಾವಾಗ ಕುನ್ಯಾಗ ಕುಂಡುತ್ತಾನೋ ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತಿ ಏನ್ ಹತ್ತಿದವ.
ಈ ಹೆಣ್ಮಗಳು ಯಾರ ಪೈಕಿ ಇರ್ತಾಳ್ರಿಪ್ಪ?
ಈ ಹೆಣ್ಮಗಳ ಕುರುಬರ ಪಕ್ಕಿ ಹೆಣ್ಮಗಳು ಯಾವಾಗ ನನ್ನ ಮಗ ಕುರಿ ಕತ್ತರಿಸಿ ಮಗ್ಗ ತಯಾರು ಮಾಡಿ ಆ ಕುಣಿ ಒಳಗೆ ಕುಂತು ಕಂಬಳಿ ನೇದು ಪ್ಯಾಟಿಗೆ ಮಾಡ್ತಾನಲ್ಲ ಅವಾಗ ನಮ್ಮ ಮನೆ ಉದ್ಧಾರ ಅಂತ ಕುರುಬರು ಹೆಣ್ಮಗಳತ್ತಿದ್ದಳು.
ಹೆಂಗ್ರಿ ಅದು? ಹೌದ್ ಹೌದು ಹೌದು. ಗಂಡಕ್ ಮಾತತ್ ನೋಡ್ರಿ, ಕರೆಕ್ಟ್ ಅದ.
ಹಾ, ಎರಡನೇ ಹೆಣ್ಮಗಳ
ಏನತ್ತಿದ್ಳು?
ಈಕೆ ನನ್ನ ಮಗ ಯಾವಾಗ ಮಣ್ಣಿಗೆ ಹೋಗ್ತಾನತ್ತಿದ್ದಲ್ಲ
ಇದ ಯಾಕೆ ನನಗ್ ಬಿರ್ಸನ್ಸೈತ್ರಿ ಮತ್ತ ಸುಳ್ಳು ಯಾಕೆ ಹೇಳುದ?
ಕೇಳು, ಆಮೇಲೆ ಬಿರ್ಸಾತಂದ್ರೆ ಹೇಳು.
ಏನ್ರಿ?
ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗ್ತಾನೆ ಏನತ್ತಳ ಈಕಿ ಕುಮಾರ ಹೆಣ್ಮಗಳು.
ಕುಂಬಾರ ಹೆಣ್ಮಗಳು ಏನ್ರಿ?
ಮುಂಜಾನೆ ಎದ್ದು ನನ್ನ ಮಗ ಮಣ್ಣು ತಂದು ಕಚ್ಚ ಪಿಚ್ಚ ತುಳಿದು ಹದ ಮಾಡಿ ಗಡಿಗೆ ಮಾಡಿ ಪ್ಯಾಟಿಗೆ ಒಯ್ದು ನನ್ನ ಮನೆ.
ತಂದು
ಉದ್ಧಾರ ಅಂತೇಳಿ ಕುಂಬಾರ ಹೆಣ್ಣು ಮಗಳ ಮಾತಾಡ್ತಾವ.
ಹೌದು ಹೌದು. ಕುಂಬಾರ ಹೆಣ್ಣು ಬರೋಬರಿ ಅದಾರ ಇದು.
ಮಣ್ಣು ತರಲಾರ್ದ ಗಡಿಗೆ ಆಗ್ತತೇನ?
ಏನಿಲ್ರಿಪ್ಪ, ಇಲ್ಲ.
ಹಾ, ಮೂರನೇ ಹೆಣ್ಣು ಮಗಳತ್ತಿದ್ರು.
ಏನ್ರಿ?
ಜೋಳಿಗೆ ಯಾವಾಗ ತುಳತಲ್ಲ ಏನು ಮಾತಾಡ್ತಿದ್ರು ನನ್ನವ್ವ, ಈಕೆ ಸ್ವಾಮಿಗಳ ಪೈಕಿ ಹೆಣ್ಣು ಮಗಳು.
ಹೆಂಗ್ರಿ ಅದು?
ಮುಂಜಾನೆ ಯಾಕೆ ವಯಸ್ಸಾಗಿತ್ತು, ತಾಯಿ ತಂದೆ ಮನೆ ಒಳಗಿದ್ರು.
ಹೌದು
ಜೋಳಿಗೆ ತಗೊಂಡು ಬಗಿಸಿ ನಿಂತೀವಿ, ಎಷ್ಟಲ್ಲಿ ಹಿಟ್ಟು ನನ್ನ ಮಗ ಜೋಳಿಗೆ ತಗೊಂಡು ಹೋಗಿ ಬಂದ ನಮ್ಮ ಮನೆ ಉದ್ಧಾರ ತಾಯಿ ಮಾತಾಡ್ತೀವಿ.
ಹೌದು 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 ಹೌದು.
ಅದಕ್ಕ ಇಂಥ ಮಾತಿನ ಅರ್ಥದೊಳಗ ನಮ್ಮ ಉದಾರ ಮಾತಾಡಿದ ಕಾಶಿಲಿಂಗಪ್ಪ ಅಂತಂದ್ರ ಜಗತ್ತಿಗೆ ಬೆಳಕು ಕೊಡ ಸೂರ್ಯ ಚಂದ್ರ ಹೆಂಗ ಹಂಗ ಭಗವಂತ ಒಬ್ಬ ಹಾನು.
ಆಹಾ. ಹೌದು ಹೌದು.
ಇವತ್ತೆಷ್ಟೋ ಮಂದಿ ಹೆಣ್ಮಕ್ಳ ಅಣ್ಣ ತಮ್ಮರು ಎಲ್ಲಾರು ಬಂದವು.
ಹೌದು
ನಾವು ಒಂದೊಂದು ಬಯಕೆ ಇಟ್ಕೊಂಡ ಯಾರ ಮದುವೆ ಆಗ್ಲಿ ನನ್ನ ಮಗ್ಗತ್ತ ಬಂದಾರ, ಯಾರ ನನ್ನ ಮಗ ಗಂಡು ಹುಟ್ಲತ್ತ ಬಂದಾರ, ಯಾರ ನನ್ನ ಮಗ ಕುಡಿಯೋದು ಬಿಡ್ಲತ್ತ ಬಂದಾರ, ಯಾರು ನನಗೆ ಈ ವರ್ಷ ಭೂಮಿ ಚಲೋ ಬೆಳಿಲಿ ಮುಂದಿನ ವರ್ಷ ಹೊಲ ತಗೋಬೇಕು ರೊಕ್ಕ ಗೋಳಿ ಮಾಡಿ ಅಂತೇಳಿ ಬಂದಾರು.
ಹೌದು ಹೌದು ಹೌದು. ನೀವು ಕೋಳಿ ತತ್ತಿ ಹಾಕೋತ ಅದಲ್ಲ ನೋಡ್ರಿ.
ಏ ಇವತ್ತು ಭಗವಂತ ಎಲ್ಲಾ ಸಾವಿರಾರು ಮಂದಿ ಬಂದ್ರು ಕೂಡ ಸಾವಿರಾರು ಕೊಳ ತುಂಬಿಟ್ಟಾಗ ಹೆಂಗೆ ಪರಮಾತ್ಮ ಚಂದ್ರನ ಬಿಂಬ ಎಲ್ಲಾ ಕೊಡದಾಗ ಬಿದ್ದಿರ್ತೈತ್ಲ, ಹಂಗ ಭಗವಂತ ಎಲ್ಲರಿಗೂ ಕೂಡ ತಾಕತ್ತು ನನ್ನಪ್ಪ ಕಾಶಿಲಿಂಗ ಗದ ಎಲ್ಲನ.
ಹೌದ್ ಕೂಡ ಹೌದು ಹೌದು ಹೌದ್ರಿ ಸರ.
ಅದಕ್ಕೆ ನಂಬಿಕೆ ಇಟ್ಟು ಆ ಭಗವಂತನಲ್ಲಿ ನಾವು ದುಡಿಬೇಕಾಗ್ಯದ.
ಹೌದ್.
ಮತ್ತೆ ಇನ್ನೊಂದು ಮಾತು ಕೇಳಿದ್ದೆ ಅವರಿಗೆ, ಆ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡ್ಕೋತ
ಏನ್ರಿ ಅದು? ನಾವ್ ಏನ್ ಸಿದ್ಧಾರ್ಥಿಗಳ ಪ್ರಶ್ನೆ ಕೇಳಿದ್ದೀವ್ರಿ?
ಸಿದ್ಧಾರ್ಥಿ ಒಳಗ ಒಬ್ಬಕ್ಕೆ ಹೆಣ್ಣು ಮಗಳ ಮನಿತನ ಆ ಮನೆಗೆ ಬಂದಾನ.
ಹೌದ್
ಆ ಹೆಣ್ಣು ಮಗಳ ಮನೆಗೆ ಬಂದು ಯಾವ ಮನಿತನದ ಹೆಣ್ಣು ಮಗಳ ಮನೆಗೆ ಬಂದಿದ್ದ, ಆಕಿ ಹೆಸರೇನ,
ಹೌದು ಹೌದು ಹೌದು
ಅವರ ಮನೆಗೆ ಬಂದು ಏನು ಭಿಕ್ಷಾ ಬೇಡದಂತ ಕೇಳಿದ್ದೀವಿ.
ಹೌದ್.
ಅವ್ರೇನೋ ಬ್ಯಾರೆ ಹೇಳಿದ್ರು, ಅವ್ರಿಗೆ ತಿಳಿದ ಮಟ್ಟಿಗೆ ಅವ್ರು ಹೇಳಿದ್ರು ಕರೆ.
ಅಲ್ಲದ ಅದನ್ನು ಹೇಳ್ಯಾರ ಅವ್ರ, ಬೇರೆ ಇತ್ತಂದ್ರೆ ಹೇಳ್ಬಿಡ್ರಿ ಅಂತಂದಾರ ಅವ್ರ, ಓದ್ಕೋ ಇರಂಗಿಲ್ಲ ಅಂದಾರ ಅವ್ರ.
ಹಾ, ಯಾಕ ಯಾಕಂದ್ರ ಯಾವ ಮನಿತನದವ್ರು ಅನ್ನೋದು ಕೇಳಿದೆ, ಮನಿತನ ಹೇಳಿಲ್ಲ, ಒಂದು ಹೆಣ್ಣು ಮಗಳ ಹೆಸರು ಹೇಳಿದ್ರು ಅವರು.
ಹೌದು ಹೌದು
ಆದ್ರ ಆ ಪ್ರಶ್ನೆ ನಾ ಕೇಳಿರ್ತಕ್ಕಂಥ ಉತ್ತರ ಅಲ್ಲ ಪರಶುಮಾಸ್ತರವ್ರ.
ಹೌದು ಹೌದು
ಜಗತ್ತು ಸಂಚಾರ ಮಾಡ್ಕೊತ ಬರ್ತಕ್ಕಂಥ ರೇವಣ ಸಿದ್ಧ ಯಾರ ಮನೆಗೆ ಬಂದಿದ್ದಪ್ಪ ಅಂತಂದ್ರ ರಡ್ಡಾರ ಮನೆಯ ನೀಲಮ್ಮನ ಮನೆಗೆ ಬಂದಿದ್ದ.
ಹೌದು ಹೌದು
ರಡ್ಡಾರ ಮನೆ ನೀಲಮ್ಮನ ಮನೆಗೆ ಬಂದು ಆಕೆಗೆ ಭವತ್ತ ಭಿಕ್ಷಾ ಅಂದ ಕೋರನ ಭಿಕ್ಷೆ ಅನ್ನ ಬೇಡಿ ನನ್ನಪ್ಪ ಆ ತಾಯಿ ನೀಲಮ್ಮನ ಮನೆಗೆ ಬೇಡ.
ಹೌದು.